ಜನರು ಎಷ್ಟೇ ನೈಸರ್ಗಿಕವಾಗಿರಲು ಪ್ರಯತ್ನ ಮಾಡಿದರೂ, ಎಷ್ಟೇ ಶುದ್ಧವಾದ, ಎಷ್ಟೇ ಅದ್ಭುತವಾದ ಕ್ವಾಲಿಟಿ ಆಹಾರ ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡಿದರೂ ಕೂಡ ಮ್ಯಾಕ್ಸಿಮಮ್ ಜನರಲ್ಲಿ ಮಲ್ಟಿ ವಿಟಮಿನ್ಸ್, ಮಿನರಲ್ಸಿನ ಕೊರತೆ ಆಗ್ತಾ ಇದೆ ಮಿತ್ರ. ಸೊ ಈ ಮಲ್ಟಿ ವಿಟಮಿನ್ಸಲ್ಲಿ ತುಂಬ ಬರ್ತವೆ. Vitamin B complex, B1, B2, B6, B12 ಬರ್ತದೆ, ಜಿಂಕು, ಮ್ಯಾಗ್ನೀಸಿಯಂ ಬರ್ತದೆ, ವಿಟಮಿನ್ ಡಿ, B12 ಬರ್ತದೆ. ಬೇರೆ ಬೇರೆಯಾಗಿ ತಗೊಳ್ಳೋದು ಕಷ್ಟ ಸಾಧ್ಯ ಆಗುತ್ತೆ. ಬಟ್ ಎಲ್ಲವೂ ಕೂಡ ಒಂದರಲ್ಲೇ ಇರುವಂತಹ ಸಾಕಷ್ಟು ಮೆಡಿಸಿನ್ಸು ತುಂಬ ಇದ್ದಾವೆ. ಬಟ್ ನನ್ನ ಒಪಿನಿಯನ್, ಪರ್ಸ್ನಲ್ ಒಪಿನಿಯನ್ ಏನು ಅಂದರೆ, ವರ್ಷದಲ್ಲಿ 2-3 ಸರಿ, ಅಂದರೆ ಒಂದು ಸರಿ ತೊಗೊಂಡ್ರೆ ಒಂದು ತಿಂಗಳದ ಒಂದು ಕೋರ್ಸ್ ಇರುತ್ತೆ. 2-3 ಸರಿ ವರ್ಷದಲ್ಲಿ ಮಲ್ಟಿವಿಟಮಿನ್ಸ್, ಮಲ್ಟಿ ಮಿನರಲ್ಸ್ ತೆಗೆದುಕೊಳ್ಳೇಬೇಕು, ನೀವು ಎಷ್ಟೇ ಅದ್ಭುತವಾದ ಜೀವನ ಶೈಲಿ, ಆಹಾರ ಶೈಲಿ ಪಾಲನೆ ಮಾಡಿದರೂ ಕೂಡ ಮಿತ್ರ. ಸೊ ಈಗ ಆ ಪರಿಸ್ಥಿತಿ ಬಂದಿದೆ, ಕಾಲಕ್ಕೆ ತಕ್ಕಂತೆ ನಾವು ಕೂಡ ಬದಲಾವಣೆ ಮಾಡ್ಕೊಳ್ಬೇಕಾಗತ್ತೆ. ಹತ್ತಾರು ಕಾರಣಗಳಿಂದ ಅವು ಅಬ್ಸಾರ್ಪ್ಷನ್ ಆಗ್ತಾ ಇಲ್ಲ, ಅಥವಾ ನೈಸರ್ಗಿಕವಾದ ಆಹಾರದಲ್ಲಿ ಅವು ಸಿಗ್ತಾ ಇಲ್ಲ, ತಯಾರಾಗ್ತಾ ಇಲ್ಲ, ಗುಣಮಟ್ಟದ ಕ್ವಾಲಿಟಿ ಕಡಿಮೆ ಆಗಿರೋ ಕಾರಣಕ್ಕಿರ್ಬೋದು, ವ್ಯಕ್ತಿಗಳಿಗೆ ಗ್ಯಾಸ್ಟ್ರಿಕ್ ಆಸಿಡಿಟಿ ಇರದೆ ಅಬ್ಸಾರ್ಪ್ಷನ್ ಆಗ್ತಾ ಇಲ್ಲ, ಆಲ್ಕೋಹಾಲ್ ಸೇವನೆಯಿಂದ ಗ್ಯಾಸ್ಟ್ರಿಕ್ ಲೈನಿಂಗ್ ಹಾಳಾಗಿಬಿಟ್ಟು ಅದು ಅಬ್ಸಾರ್ಪ್ಷನ್ ಆಗ್ತಾ ಇಲ್ಲ, ಡೈಜೆಷನ್ ಆಗ್ತಾ ಇಲ್ಲ, ಮೆಟಬಾಲಿಸಮ್ ಆಗ್ತಾ ಇಲ್ಲ, ಸನ್ಲೈಟಿಗೆ ಎಕ್ಸ್ಪೋಜರ್ ಆಗ್ತಾ ಇಲ್ಲ. ಜನರು ಬೆಳಿಗ್ಗೆ 6 ಗಂಟೆಗೆ ಮನೆ ಬಿಡ್ತಾರೆ, ಸಂಜೆ 6 ಗಂಟೆಗೆ ಮನೆ ಸೇರ್ತಾರೆ. ಸೊ ಕಾರಣಗಳು ಹತ್ತಾರಿದಾವೆ. ಇಷ್ಟೆಲ್ಲ ಕಾರಣಗಳು ಇಟ್ಕೊಂಡು ನಾನು ನೈಸರ್ಗಿಕವಾದ ಆಹಾರದಿಂದನೇ ಅದನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ಭಾರಿ ಕಷ್ಟ ಆಗ್ತಾ ಇದೆ. ನನ್ನ ಪರ್ಸ್ನಲ್ ಅಬ್ಸರ್ವೇಷನಲ್ಲಿ ನಾನು ಕಾಣ್ತಾ ಇದ್ದೀನಿ ಮಿತ್ರ. ಬಟ್ ಇದನ್ನು ನೋಡಿಬಿಟ್ಟು ತುಂಬ ಜನರು ಸಾದಾ ಕ್ವಾಲಿಟಿದು ಮಲ್ಟಿ ವಿಟಮಿನ್ಸು, ಮಿನರಲ್ಸನ್ನು ಬಹಳ ಹೆವಿ ಪ್ರೈಸಲ್ಲಿ ಪರ್ಚೇಸ್ ಮಾಡ್ತಾ ಇರೋದು ಕೂಡ ಒಂದು ಕಳವಳಕಾರಿ ಸಂಗತಿ ಮಿತ್ರ. ಸೊ ನಿಮಗೂ ಕೂಡ ಮಲ್ಟಿವಿಟಮಿನ್ಸ್, ಮಲ್ಟಿ ಮಿನರಲ್ಸಿನ ಅವಶ್ಯಕತೆ ಇತ್ತು ಅಂದರೆ ಕೆಳಗೆ ಕೊಟ್ಟಿರೋಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾನು ನಿಮಗೆ ಕಡಿಮೆ ಬೆಲೆಯಲ್ಲಿ ಟಾಪ್ ಕ್ವಾಲಿಟೀಸು ಮೆಡಿಸಿನ್ಸು ನಾನು ನಿಮಗೆ ಲಭ್ಯ ಮಾಡಿಸ್ತೀನಿ ಮಿತ್ರ. ಖಂಡಿತವಾಗೂ ಯಾರು ಬೇಕಾದರೂ ತೊಗೋಬೋದು, ವಿತೌಟ್ ಸೈಡ್ ಎಫೆಕ್ಟ್ಸು, ದೊಡ್ಡವರು. ಸೊ ಆಲ್ರೆಡಿ ನಿಮ್ಮ ವೈದ್ಯರು ನಿಮ್ಗೆ ಸ್ಟಾರ್ಟ್ ಮಾಡಿದರೆ ನೀವೇನು ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾರು ತೆಗೆದುಕೊಳ್ತಾ ಇಲ್ಲ ಅಂಥವ್ರು ಮಾತ್ರ ಮೆಸೇಜ್ ಮಾಡ್ಬೋದು. ಮಲ್ಟಿವಿಟಮಿನ್ಸ್ ಮತ್ತು ಮಲ್ಟಿ ಮಿನರಲ್ಸ್ ಏನಿದೆ, ಅಡಿಯಿಂದ ಮುಡಿವರೆಗೂ ಕೂಡ ಎಫೆಕ್ಟ್ ಮಾಡ್ತವೆ. ಅದು ಹೇರು, ಹೇರಿನ ಕ್ವಾಲಿಟಿ, ಹೇರಿನ ಆರೋಗ್ಯ, ಸ್ಕಿನ್ನು, ಕಣ್ಣು ಮತ್ತು ಡೈಜೆಷನ್ನು, ಬೋನ್ಸು, ಸೊ ನಾನಾ ರೀತಿಯದ್ದಿದೆ. ನಾನು ನೂರಾರು ವಿಷಯಗಳನ್ನು ಕೇವಲ ಚಿಕ್ಕ ರೀಲಲ್ಲಿ ಹೇಳೋದು ಅಸಾಧ್ಯ ಆಗುತ್ತೆ ಮಿತ್ರ. ಓಕೆ, ಸೊ ನಿಮಗೂ ಕೂಡ ಮಲ್ಟಿವಿಟಮಿನ್ಸ್, ಮಲ್ಟಿ ಮಿನರಲ್ಸಿನ ಅವಶ್ಯಕತೆ ಇತ್ತು, ತೆಗೆದುಕೊಳ್ಳಬೇಕಾಗಿತ್ತು ಅಂದರೆ ಕೆಳಗೆ ಕೊಟ್ಟಿರೋಂಥ ವಾಟ್ಸಪ್ ನಂಬರ್ಗೆ ಮಲ್ಟಿವಿಟಮಿನ್ಸ್ ಅಂತ ಹಾಕಿದರೆ ಸಾಕು, ನಾನು ನಿಮಗೆ ಕೊಟ್ಟು ಕಳಿಸ್ತೀನಿ ಮಿತ್ರ.